Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶನಿವಾರ, ಭಾನುವಾರ, ಸೋಮವಾರ 3 ದಿನದ ಬ್ಲಾಗ್ ಇವತ್ತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸ್ದಾಗಿ ಏನಾದರೂ ಚಾನಲ್ ನೋಡ್ತಾ ಇದ್ದರೆ, ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮರೀದೆ ಲೈಕ್ ಮಾಡಿ. ಇತ್ತೀಚೆಗಂತೂ ಲೈಕ್ಸ್ ತುಂಬಾ ಕಡಿಮೆ ಆಗಿದೆ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಸೂರ್ಯದೇವನ ನೋಡ್ತಾ ಇರ್ಬೋದು. ಶನಿವಾರ ಬೆಳಗ್ಗೆ ಬಟ್ಟೆ ವಾಶ್ಗೆ ಹಾಕೋಣ ಅಂತ ಟೆರೇಸ್ಗೆ ಬಂದಲ್ವ, ಆವಾಗ ಸೂರ್ಯದೇವ ಆವಾಗ ತಾನೇ ಉದಯಿಸ್ತಾ ಇದ್ರು. ಸೊ ಸೂರ್ಯದೇವನ ನೋಡಿದ ತಕ್ಷಣ ಹಾಗೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮಗೆ ಬಂಗೇನಾದರೂ ಬಂದಿತ್ತು ಅಂತಂದರೆ ಕ್ರಮೇಣವಾಗಿ ಪ್ರತಿದಿನ ನಮಸ್ಕಾರ ಮಾಡ್ತಾ ಬಂದರೆ ಇದು ಬಂಗು ಅನ್ನೋದು ಹೋಗುತ್ತೆ ಅಂತ ನಮ್ಮಮ್ಮ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ನಮ್ಮ ಮನೆ ಹತ್ರ ಹೊಂಗೆ ಮರ ನೋಡ್ತಾ ಇರ್ಬೋದು, ಎಷ್ಟು ಹಚ್ಚ ಹಸಿರಾಗಿದೆ. ಇನ್ನು ಮಳೆ ಬಂತಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆ ಬೆಳಗ್ಗೆ ಅಂತೂ ಮೈಂಡ್ ಫ್ರೆಶ್ ಆಗಿರುತ್ತೆ. ಈ ಥರ ನೋಡಿದ್ರೆ ಇನ್ನೂ ಖುಷಿ ಆಗುತ್ತಲ್ವ, ಅವತ್ತಿನ ಡೇ ಎಲ್ಲ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಇನ್ನು ಇದು ಶನಿವಾರ ಈವ್ನಿಂಗ್ ನಾನು ಹಾಗೆ ಕೂತಿದ್ದೆ. ಆವಾಗ ನನ್ನ ಹಸ್ಬೆಂಡು ಬಟ್ಟೆ ಕೊಡಿಸ್ತೀನಿ ಬಾ ಬಾ ಅಂತೇಳ್ಬಿಟ್ಟು ಕರ್ಕೊಂಬಂದರು. ಆ್ಯಕ್ಚುಲಿ ಗೋಲ್ಡ್ ಪರ್ಚೇಸ್ ಮಾಡಬೇಕಂತ ಇತ್ತು, ಆದರೆ ಅಕ್ಷಯ ತೃತೀಯ ಬರ್ತಾ ಇದೆಯಲ್ಲ, ಸೊ ಆವಾಗ ಪರ್ಚೇಸ್ ಮಾಡೋಣ ಅಂತ ಹೇಳಿದೆ. ಆಮೇಲೆ ಸೊ ನಂದು ಮಾಂಗಲ್ಯ ಚೈನ್ ಕೂಡ ಕಟ್ಟಾಗಿದೆ, ಅದನ್ನು ಮಾಡಿಸ್ಕೊಬೇಕಂತ ಇತ್ತು. ಹಾಗೆ ನೋಡೋಣ, ಅಕ್ಷಯ ತೃತೀಯ ಆದರೆ ತೊಗೊಳ್ಳೋಣ, ಇಲ್ಲಾಂದರೆ ಸೊ ಆಷಾಢ ಬರುತ್ತಲ್ವ, ಅವಾಗ ಸ್ವಲ್ಪ ಗೋಲ್ಡ್ ರೇಟ್ ಕಡಿಮೆ ಆದರೂ ಆಗ್ಬೋದೇನೋ ನೋಡೋಣ ಅಂತೇಳಿ ಸುಮ್ಮನಾಗಿದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ನಾನು ಬಟ್ಟೆ ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೀನಿ. ಸ್ಟೈಲ್ ಯೂನಿಯನ್ ಉತ್ರಳ್ಳಿಯಲ್ಲಿರುವಂಥದ್ದು. ನಂಗೆ ಅಷ್ಟೊಂದು ಯಾಕೋ ಬಟ್ಟೆ ಯಾರ ಜೊತೆನಾದರೂ ಬಂದರೆ ನಾನು ಅಷ್ಟು ಬೇಗ ಒಪ್ಪೋದಿಲ್ಲ. ಆದರೂ ನನ್ನ ಹಸ್ಬೆಂಡು ಚೆನ್ನಾಗಿ ಅವ್ರ ಟೇಸ್ಟ್ ಚೆನ್ನಾಗಿದೆ. ಬಟ್ ಯಾಕೋ ವೀಡಿಯೋದಲ್ಲಿ ಫೋಟೋಸಲ್ಲಿ ಅದು ಚೆನ್ನಾಗಿ ಬರ್ತಾ ಇರಲಿಲ್ಲ. ನನಗೆ ಯಾಕೋ ಅಲ್ಲಿ ಬಟ್ಟೆಗಳು ಇಷ್ಟ ಆಗಲಿಲ್ಲ. ಸೊ ಬಟ್ಟೆ ಕ್ವಾಲಿಟಿ ಮತ್ತು ತುಂಬ ಚೆನ್ನಾಗಿದೆ, ಕಾಟನ್ ತುಂಬ ಸಾಫ್ಟಾಗಿದೆ. ಬಟ್ ಏನೋ ನಾನು ಸೆಲೆಕ್ಟ್ ಮಾಡಿರೋ ಕಲರು ತುಂಬ ಡಲ್ ಅಂತ ಅನಿಸ್ತಿತ್ತು. ಆದಷ್ಟು ಡಲ್ ಬಟ್ಟೆಗಳು ಹಾಕ್ಕೊಂಡ್ರೇ ಅಂದರೆ ತುಂಬ ಓವರ್ ಕಲರ್ ಇರೋದು ಹಾಕ್ಕೊಂಡ್ರೆ ಅಂದರೆ ಡೀಸೆಂಟ್ ಇರಲ್ಲ. ಸ್ವಲ್ಪ ಡಲ್ ಕಲರ್ಗಳು ತುಂಬ ಡೀಸೆಂಟಾಗಿ ಇರುತ್ತೆ. ಸೊ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟು ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ಕೊಂಬಂದು ನೈಟ್ ಊಟಕ್ಕೆ ಶನಿವಾರ ಚಪಾತಿ ಮತ್ತು ಏನು ಪಲ್ಯ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಕ್ಯಾಬೇಜ್ ಇತ್ತು. ಕ್ಯಾಬೇಜ್ ಪಲ್ಯ ಮಾಡಿಬಿಟ್ಟು ಅದಕ್ಕೆ ಒಂದು ರಾಯ್ತ ಮಾಡಿದೆ. ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಮೊಸರು ರಾಯ್ತ. ಸೊ ಕ್ಯಾಬೇಜ್ ಪಲ್ಯ ನನ್ನ ಮಗನಿಗೆ ಒಂದು ಸ್ವಲ್ಪ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇನ್ನು ಬೇಗ ಆಗುತ್ತೆ ಅಂತೇಳಿ ಅದನ್ನು ಮಾಡಿದ್ದೆ. ಸೊ ರೇರಾಗಿ ಮಾಡ್ತಾ ಇರ್ತೀನಿ ನಾನು ಕ್ಯಾಬೇಜ್ ಪಲ್ಯ, ಯಾವಾಗಲೂ ಮಾಡಲ್ಲ, ತುಂಬ ರೇರಾಗಿ ಮಾಡ್ತೀನಿ. ಸೊ ನೀವು ಕೂಡ ನಿಮ್ಮ ಮನೇಲಿ ಕ್ಯಾಬೇಜ್ ಪಲ್ಯ ಮಾಡ್ತೀರಾ ಚಪಾತಿ ಒಟ್ಟಿಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇನ್ನು ಇದು ಸಂಡೇ ಬ್ಲಾಗು. ಸಂಡೇ ಬರ್ತ್ಡೇ ಇತ್ತು ನಂದಲ್ವ. ಸೊ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ. ಸೊ ಮಗಂದು ನೀಟ್ ಎಕ್ಸಾಮ್ ಇತ್ತು, ಅವನಿಗೆ ಯಲಹಂಕಗೆ ಹಾಕಿದ್ರು. ಅದಕ್ಕೆ ಬೇಗ ಹೋಗಬೇಕಾಗುತ್ತೆ, ಒಂದು 8 ಗಂಟೆಗೆ ಟಿಫನ್ ರೆಡಿ ಮಾಡು ಅಂತ ಮನೆಯಲ್ಲಿ ಹಸ್ಬೆಂಡ್ ಹೇಳಿದರು. ಅದಕ್ಕೆ ನಾನು 6 ಗಂಟೆಗೆ ಎದ್ದು ಫೇಸ್ ವಾಶು ಅದು ಇದು ಮಾಡಿಕೊಂಡು ಕಾಫಿ ಕುಡ್ಕೊಂಡು ಅವಲಕ್ಕಿ ಮಾಡಿದ್ದೆ. ಸೊ ತಿನ್ಕೊಂಡು ಹೋಗ್ತಾನೆ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಅವನು ಇಲ್ಲ 9:30ಗೆ ಹೋಗ್ತೀನಿ, ಮಧ್ಯಾಹ್ನ 1 ಗಂಟೆಯಿಂದ ಅಲ್ವಾ ಎಕ್ಸಾಮ್ ಇರೋದು, ಹಾಗಾಗಿ 1 ಗಂಟೆಗೆ ಹೋಗ್ತೀನಿ ಅಂತ ಹೇಳ್ದ. ಸರಿ, ನಾವು ಓಲಾ ಇವರು ಕರ್ಕೊಂಡು ಹೋಗಲಿಲ್ಲ ಆ್ಯಕ್ಚುಲಿ. ಸೊ ಓಲಾ ಬುಕ್ ಮಾಡಿಕೊಟ್ಟು ಅವನಿಗೆ ಕಳಿಸಿದ್ವಿ. ಆಮೇಲೆ ಕಳಿಸಿದ್ದಾದಮೇಲೆ ನನಗೆ ಸ್ವಲ್ಪ ಪಾತ್ರೆ ಎಲ್ಲ ಹಂಗೆ ಇತ್ತು ಅಲ್ವಾ, ರಾತ್ರಿ ಶನಿವಾರ ತೊಳೆದಿರಲಿಲ್ಲ. ಬಂದು ಬಟ್ಟೆ ಪರ್ಚೇಸ್ ಮಾಡ್ಕೊಂಬಂದು ಅಡುಗೆ ಮಾಡಿ ಊಟ ಮಾಡಿದ್ದಷ್ಟೇ, ಪಾತ್ರೆ ಎಲ್ಲ ತೊಳೆದಿರ್ಲಿಲ್ಲ. ಅದಕ್ಕೆ ಶನಿವಾರ ಬೆಳಗ್ಗೆ ತಿಂಡಿ ಬ್ರೇಕ್ಫಾಸ್ಟ್ ಮಾಡಿದ್ದು ಮತ್ತು ಇದು ರಾತ್ರಿ ಊಟದ್ದು ಎಲ್ಲನೂ ಪಾತ್ರೆ ವಾಶ್ ಮಾಡ್ಕೊತ ಹಾಗೆ ಕಾಲ್ಸ್ ಕೂಡ ಬರ್ತಾಯಿತ್ತು. ಫಸ್ಟ್ಗೆ ಮಂಜು ಕಾಲ್ ಮಾಡಿ ವಿಶ್ ಮಾಡಿದ್ರು. ಅದಾದಮೇಲೆ ಮತ್ತೆ ನಮ್ಮ ದೊಡ್ಡಪ್ಪನ ಮಗಳು ಫೋನ್ ಮಾಡಿ ತುಂಬ ಹೊತ್ತು 1 ಅವರ್ ಏನೋ ಮಾತಾಡಿ ಸಿಕ್ಕಾಪಟ್ಟೆ ನಗ್ಸಿದ್ಲು. ಅವಳಂತೂ ಬಾಯೆಲ್ಲ ನೋವಾಗಿತ್ತು, ಅಷ್ಟು ನಗಿಸ್ತಾ ಇದ್ಲು. ಆಮೇಲೆ ಫೋನ್ ಅವ್ರದ್ದಾದ ತಕ್ಷಣ ಮತ್ತೆ ನಾನು ಮಂಜುಗೆ ಏನಕ್ಕೋ ಕಾಲ್ ಮಾಡಿದೆ. ಆವಾಗ ಮಂಜು ಅವರಮ್ಮ ಲಾಸ್ಟ್ ಸಂಡೇ ಅವ್ರ ಮನೆಗೆ ಬಂದಿದ್ದರು. ಸೊ ಆವಾಗ ಅವ್ರ ಅಮ್ಮನ ಕೈಯಲ್ಲಿ ಫೋನ್ ಕೊಟ್ಟರು. ಆವಾಗ ಅಮ್ಮ ಕೂಡ ವಿಶ್ ಮಾಡಿದ್ರು, ಮಂಜು ಅವರಮ್ಮ ಮತ್ತು ಅವ್ರ ತಮ್ಮ. ಸರಿ, ಮಂಜು ಅವ್ರ ತಮ್ಮ ಕೂಡ ತುಂಬ ಹೊತ್ತು ಮಾತಾಡಿದ್ವಿ ಇಬ್ಬರೂ. ಅಕ್ಕ ಇದು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಮ್ಮ ಕುಲದೇವ್ರಿಗೆ, ನಮ್ಮ ಕುಲದೇವರು ಅವ್ರ ಕುಲದೇವರು ಒಂದೇ, ವೆಂಕಟರಮಣ ಸ್ವಾಮಿ ಅಲ್ವಾ. ಸೊ ಹೋಗಿ ಬನ್ನಿ, ಅಲ್ಲೇ ಹತ್ರ ಆಗುತ್ತಲ್ವ ನಿಮಗೆ ಇಸ್ಕಾನ್ ಅಂತ ಹೇಳಿದ್ರು. ಹೋಗಿ ಬರ್ತೀನಿ ಅಂತ ಹೇಳಿದೆ ಮಂಜು ಅವ್ರ ತಮ್ಮಂಗೆ. ಆಮೇಲೆ ಅವ್ರ ಹತ್ರ ಎಲ್ಲ ಮಾತಾಡ್ತಾ ಮಾತಾಡ್ತಾ ಮಧ್ಯಾಹ್ನ ಆಗೋಗ್ಬಿಡ್ತು, 12 ಗಂಟೆ. ಸರಿ, ಇನ್ನು ನಾನು ನನ್ನ ಹಸ್ಬೆಂಡ್ಗೆ ಕೇಳಿದೆ, ಗಾಡಿ ಬೇಕು ದೇವಸ್ಥಾನಕ್ಕೆ ಹೋಗಿ ಬರೋಣವಾ ಅಂತ ಅಂದೆ. ಅವರು ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ ನಾನು, ಇಲ್ಲೇ ಹೋಗ್ಬಾ, ಮನೆ ಹತ್ರ ಇರೋಂಥ ಚೌಡೇಶ್ವರಮ್ಮನ ದೇವಸ್ಥಾನಕ್ಕೆ ಹೋಗ್ಬಾ ಸಂಜೆ ಅಂತ ಅಂದರು. ಸರಿ, ಇನ್ನು ಸಂಜೆ ಇಲ್ಲೇ ನಮ್ಮನೆ ಮುಂದೆಗಡೆ ರೋಡಲ್ಲಿ ಇರೋಂಥ ಚೌಡೇಶ್ವರಮ್ಮನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬಂದೆ. ಬರ್ತಡೇಗೆ ತೊಗೊಂಡಿದ್ದು ಇದೇ ಡ್ರೆಸ್ಸೇ. ಸೊ ನಂಗೂ ಅಷ್ಟಿಷ್ಟ ಅಂದರೆ ಫೋಟೋಗೆ ವೀಡಿಯೋಗೆ ಅಷ್ಟೊಂದೇನು ಚೆನ್ನಾಗಿ ಬರ್ತಾಯಿಲ್ಲ, ಅಂದರೆ ಒಂದು ಸ್ವಲ್ಪ ಡಲ್ಲು ಅಂತ ಅನಿಸುತ್ತೆ. ಡೈರೆಕ್ಟಾಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ಬಟ್ ವೀಡಿಯೋಗೆ ಫೋಟೋಗೆ ನೋಡಿದ್ರೆ ಒಂಥರ ಹಳೇದೇನೋ ಅನ್ನೋ ಥರ ಕಾಣಿಸುತ್ತೆ ಅಷ್ಟೇ. ಇನ್ನು ನೆಕ್ಸ್ಟು ರಾತ್ರಿ 8 ಗಂಟೆ ಆಯಿತು ಮನೆಗೆ ಬರೋಷ್ಟೊತ್ತಿಗೆ ನನ್ನ ಮಗ ಯಲಹಂಕದಿಂದ ಎಕ್ಸಾಮ್ ಬರೆದು. ಸೊ ಇನ್ನು ಇವಾಗ ಚನ್ನಸಂದ್ರದಲ್ಲಿ ಹೋಗ್ತಾ ಇದ್ವಿ. ಸೊ ಇಲ್ಲಿ ಲೆಫ್ಟ್ ಸೈಡು ಅಪಾರ್ಟ್ಮೆಂಟ್ ನೋಡ್ತಾ ಇರ್ಬೋದು, ಮಂತ್ರಿ ಅಪಾರ್ಟ್ಮೆಂಟ್ ತೊಗೋಬೇಕು ಅಂತೇಳಿ ಆವಾಗ ನಾವು ಬುಕ್ ಮಾಡೋಣ ಅಂತ ಹೋಗಿದ್ವಿ 2010ರಲ್ಲಿ. ಬಟ್ ಇನ್ನೂ 2 ವರ್ಷ ಲೇಟ್ ಆಗುತ್ತೆ ಕನ್ಸ್ಟ್ರಕ್ಷನ್ ಆಗೋದಕ್ಕೆ ಅಂತ ಹೇಳ್ತಾಯಿದ್ರು. ಅಷ್ಟರೊಳಗೆ ನಾನು ತೊಗೋಬೇಕಂತ ತುಂಬಾ ಹಠ ಮಾಡ್ತಾಯಿದ್ದೆ.
2010ನಲ್ಲಿ ಆ ಬಜೆಟು ನಮ್ಗೆ ಸ್ವಲ್ಪ ಜಾಸ್ತಿ ಅನ್ನಿಸ್ತಾಯಿತ್ತು. ತಗೊಂತಾ ಇದ್ವೇನೋ, ಲೇಟ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಸರಿ ಇನ್ನು ಬೇಡ, ಅಷ್ಟರೊಳಗೆ ತಗೋಬೇಕು ಅಂತೇಳ್ಬಿಟ್ಟು ಹಠ ಮಾಡ್ತಾಯಿದ್ದೆ. ನೀವು ಆ ಕಡೆಯೇ ನೋಡಿ, ಆಫೀಸ್ಗೆ ಹತ್ರ ಆಗೋ ಕಡೆ ಅಂತ ಹೇಳ್ತಾಯಿದ್ದೆ. ಸರಿ ಅಂತೇಳಿ ಅವರು ಅಲ್ಲಿ ವೈಟ್ ಫೀಲ್ಡಲ್ಲಿ ಅಪಾರ್ಟ್ಮೆಂಟ್ನ ಬೈ ಮಾಡಿದ್ವಿ. ಸೊ ಅಲ್ಲೊಂದು 2-3 ವರ್ಷ ಇದ್ವಿ ಅಷ್ಟೇ. ತುಂಬಾ ಲ್ಯಾಂಗ್ವೇಜ್ ಪ್ರಾಬ್ಲಮ್, ಅಂದರೆ ಬರೀ ನಾರ್ತ್ ಇಂಡಿಯನ್ಸ್ ಅಲ್ವಾ ಆ ಕಡೆ, ಬರೀ ಹಿಂದಿ ಮಾತಾಡ್ತಾಯಿದ್ರು. ಮತ್ತು ಏರ್ ಫಾಲ್ ಆಗ್ತಾಯಿತ್ತು, ನೀರಿಗೆ ತುಂಬಾ ತೊಂದರೆ ಇತ್ತು. ಅದಕ್ಕೋಸ್ಕರ ಮತ್ತೆ ವಾಪಸ್ ಪದ್ಮನಾಭ ನಗರ ಬಂದ್ವಿ. ಅದು ಯಾಕೆ ಬಂದ್ವಿ ಅಂತ ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೆಕ್ಸ್ಟ್ ಇಲ್ಲಿ ಒಂದಷ್ಟು ಚಿಕನ್ ಸ್ಟಾರ್ಟರ್ಸು ಮತ್ತು ಇದು ಬಂಬು ಚಿಕನ್ ಅಂತ ತೊಗೊಂಡಿದ್ದ. ಸೊ ನನ್ನ ಮಗ ಅವನು ಚಿಕನ್ ಎಲ್ಲ ತುಂಬ ಇಷ್ಟಪಡ್ತಾನಲ್ವ, ಹಾಗಾಗಿ ಅವ್ನಿಗೆ ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡಿದರು. ಹಾಗೆ ಆಂಧ್ರ ಮೀಲ್ಸ್ ತೊಗೊಂಡು ಊಟ, ನನಗೆ ತುಂಬ ಇಷ್ಟ ಆಗುತ್ತೆ ಆಂಧ್ರ ಊಟ, ಅದಕ್ಕೋಸ್ಕರ ಆಂಧ್ರ ಮೀಲ್ಸ್ ತೊಗೊಂಡು ಒಂದಷ್ಟು ಸ್ಟಾರ್ಟರ್ಸ್ ಎಲ್ಲ ತೊಗೊಂಡ್ವಿ. RR ನಗರ ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನಿಯರ್ ಆಗುತ್ತೆ ಇಲ್ಲಿಂದ. ಸೊ RR ನಗರದಲ್ಲಿ ತುಂಬಾ ಒಳ್ಳೊಳ್ಳೆ ಹೋಟೆಲ್ ಇದೆ. ಅದರಲ್ಲೂ ಇದು ನಮಗೆ ತುಂಬಾ ಇಷ್ಟ ಆಗುತ್ತೆ ಜಯನಗರ ಎಂಪೈರ್ ಬಿಟ್ಟರೆ. ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ ಈ ಹೋಟೆಲ್ ನನಗೆ ಎಸ್ಪೆಷಲಿ. ಇನ್ನು ಊಟ ಮುಗಿಸಿ ಮನೆ ಕಡೆ ಹೊರಟ್ವಿ. ಇವರು ನೈಸ್ ರೋಡಲ್ಲಿ ಲಾಂಗ್ ಡ್ರೈವ್ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಒಳ್ಳೊಳ್ಳೆ ಸಾಂಗ್ಸ್ ಕೇಳ್ತಾ, ಹಿಂದಿ ಸಾಂಗ್ಸ್ನೆಲ್ಲ ಕೇಳ್ಕೊತ ಹೋಗ್ತಾಯಿದ್ವಿ, ತೇರಿ ಮೇರಿ ಸಾಂಗ್ಸ್ನ. ಒಂಥರ ಚೆನ್ನಾಗಿತ್ತು ನೈಟು ಲಾಂಗ್ ಡ್ರೈವು. ಒಳಗಡೆ ಫುಲ್ AC ಹಾಕ್ಬಿಟ್ಟು ಒಳ್ಳೊಳ್ಳೆ ನಮಗಿಷ್ಟವಾಗಿರುವಂಥ ಸಾಂಗ್ಸ್ ಕೇಳಿಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ನಾನಂತೂ ಅವತ್ತು. ಅವತ್ತು ಕೆಲಸನೂ ಏನೂ ಮಾಡಿರಲಿಲ್ಲ, ಆರಾಮಾಗಿರು ಅಂತ ಹೇಳಿದರು, ಆರಾಮಾಗೇ ಇದ್ದೆ ನಾನು ಕೂಡ. ಅಡುಗೆಗಳು ಕೂಡ ಅಷ್ಟೇ ಏನೂ ಮಾಡಿರಲಿಲ್ಲ. ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಮಾಡಿದ್ದೆ, ಮಧ್ಯಾಹ್ನ ಒಂದು ರೈಸ್ ಮಾಡಿದ್ದೆ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ತಿಂದಿದ್ದೆ ಅಷ್ಟೇ ಅವತ್ತು. ಚೆನ್ನಾಗಿತ್ತು ಅವತ್ತು ನೈಟ್. ಅದು ನೈಟು ಏನು ಲಾಂಗ್ ಡ್ರೈವ್ ತುಂಬ ಚೆನ್ನಾಗಿತ್ತು. ಒಳ್ಳೊಳ್ಳೆ ಸಾಂಗ್ಸ್ ಕೇಳ್ಕೊತ ಎಂಜಾಯ್ ಮಾಡಿ ಬಂದ್ವಿ ಒಂದು 11 ಗಂಟೆ ಅಷ್ಟೊತ್ತಿಗೆ ಮನೆಗೆ. ಸರಿ, ಅಮ್ಮ ಕಾಲ್ ಮಾಡಿದರು, 8 ಗಂಟೇಲಿ ಫೋನ್ ಮಾಡಿದ್ದಾರೆ ನನ್ನ ಬರ್ತ್ಡೇ ಅಂತ ಅಂದ್ಬಿಟ್ಟು. ಮಿನಿ ವಿಡಿಯೋ ಹಾಕಿದ್ನಲ್ಲ ಬೇರೆಯವ್ರಿಗೆ ವಿಶ್ ಮಾಡೋದಕ್ಕೆ, ಅದನ್ನು ನೋಡಿಬಿಟ್ಟು ಇವತ್ತು ನಿಮ್ಮ ಬರ್ಡೇನಾ ಅಂತಂದರು. ಹ್ಞೂ, ನಿಮ್ಗೆ ಗೊತ್ತಿಲ್ವಾ ಅಂತಂದೆ. ನಂಗೆ ಹೆಂಗೆ ಗೊತ್ತು ಅಂತ ಅಂದರು. ನಿಮ್ಮ ಮಗಂದು ಮಾತ್ರ ಗೊತ್ತಾಗುತ್ತಲ್ಲ ನಿಮಗೆ ಅಂದೆ. ಹ್ಞೂ ಅಂತಂದರು. ಅಂದರೆ ನಮ್ಮ ಅಣ್ಣನ ಬರ್ತಡೇ ಮತ್ತು ನನ್ನ ಮಗನ ಬರ್ತಡೇ ಒಂದೇ ದಿನ, ಫೆಬ್ರವರಿ 11. ಸೊ ನಾವು ಯಾವಾಗಲೂ ಎಲ್ಲ ಬರ್ತಡೇ ಅಪ್ಪುದು, ನನ್ನ ಮಗನ ಅಪ್ಪು ಅಂತೀವಿ ಆ್ಯಕ್ಚುಲಿ ನಾವು ಮನೇಲಿ, ರಾಹುಲ್ ಅನ್ನಲ್ಲ. ಸೊ ಬರ್ತಡೇ ಅಪ್ಪುದು ಅಂತ ಇರ್ತೀವಲ್ವ, ಆವಾಗ ನಮ್ಮ ಅಣ್ಣಂದು ಬರ್ತಡೇ ಆವಾಗ ಗೊತ್ತಾಗುತ್ತೆ ಅಷ್ಟೇ. ಪಾಪ ಅವ್ರು ಓದಿಲ್ಲಲ್ಲ, ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಬರ್ತಡೇಗಳದ್ದೆಲ್ಲ. ಸರಿ, ಬರ್ತಡೇ ಇತ್ತು, ಇವಾಗೇನು ಏನಾರು ಕೊಡಿಸ್ತೀರಾ ಒಂದು 10,000 ರೂಪಾಯಿಗೆ ಅಂದೆ. ಹ್ಞೂ ಕೊಡಿಸ್ತೀನಿ ಅಂತಂದರು. ಸರಿ ಅಮ್ಮ ಅಂತೇಳಿ ಹಾಗೆ ಹೊರಗಡೆ ಹೋಟೆಲ್ಗೆ ಹೋದ್ವಿ.
ಇನ್ನು ಇಲ್ಲಿ ನೆಕ್ಸ್ಟು ಸೋಮವಾರದ ಬ್ಲಾಗು. ಸೋಮವಾರ ಇನ್ನು ನಾರ್ಮಲ್ ರೊಟೀನ್ ಬರಲೇಬೇಕಲ್ವ, ಒಂದಿನ ಕೆಲಸ ಮಾಡೋಕ್ಕೆ ರೆಸ್ಟ್ ಅಂತ ಸಿಗುತ್ತೆ. ಇನ್ನು ನೆಕ್ಸ್ಟ್ ಡೈಲಿ ರೊಟೀನ್ ಮಾಡ್ಕೊಳ್ಳೇಬೇಕು. ನಾನಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಬಾತ್ರೂಮ್ ಎಲ್ಲ ತೊಳಿಬೇಕಾಗಿತ್ತು, ಎಲ್ಲ ಕೆಲಸ ಮುಗಿಸಿದ್ದೆ. ಇನ್ನು ಬಾತ್ರೂಮ್ ಒಂದು ವಾಶ್ ಮಾಡ್ಕೊಬೇಕಾಯ್ತು. ಅಷ್ಟೊತ್ತಿಗೆ ನಮ್ಮನೆ ಲೈಟು ಮೈನ್ ಡೋರ್ ಮುಂದೆಗಡೆದು ಕೆಟ್ಟೋಗ್ಬಿಟ್ಟಿತ್ತು. ಆ ಲೀಫ್ ಲೈಟ್ ಅಂತೂ ನಂಗೆ ಸಖತ್ ಇಷ್ಟ ಆಗಿತ್ತು, ಬಟ್ ಅದು ಕೆಟ್ಟೋಗ್ಬಿಟ್ಟಿತ್ತು. ಸೊ ಅವು ಎಷ್ಟು ಕಾಸ್ಟ್ಲಿ ಗೊತ್ತಾ ಲೈಟುಗಳು. ಸೊ ಆ ಲೀಫ್ ಲೈಟೇ ಒಂದು 5,000 ರೂಪಾಯಿ ಅಂತ ಆವಾಗ. ಸೊ ಇವಾಗ ಲೈಟುಗಳಿಗೆಲ್ಲ ಗ್ಯಾರಂಟಿ ಕೊಡಲ್ಲ ಅಂತೆ, ನೀವು ಎಷ್ಟನ್ನ ಇನ್ವೆಸ್ಟ್ ಮಾಡಿ ಅವಕ್ಕೆಲ್ಲ ಗ್ಯಾರಂಟಿ ಇರಲ್ಲ ಅಂತೆ. ತುಂಬ ಬೇಜಾರಾಯ್ತು ನನಗೆ. ಮತ್ತು ಇವಾಗ ಇವತ್ತು ತಂದಿರೋ ಲೈಟು ಬಂದು 4,800 ರೂಪಾಯಿ ಅಂತ ಅದು. ಅಲ್ಲ, ಇದನ್ನೇ ರೆಡಿ ಮಾಡಿಸ್ಬೋದಾಗಿತ್ತಲ್ಲ, ನಂಗೆ ಇದೇ ಇಷ್ಟ ಆಗಿತ್ತು. ಆ ಲೈಟ್ ಅಲ್ಲಿಗೆ ಚೆನ್ನಾಗಿತ್ತು ಲುಕ್ಕು, ಇದು ಚೆನ್ನಾಗಿದೆ, ನನಗೆ ಅದೇ ಇಷ್ಟ ಅಂತ ಹೇಳ್ತಾ ಇದ್ದೆ. ಅದು ಚಿಕ್ಕಪೇಟೆಗೆ ತೊಗೊಂಡೋಗಿ ರೆಡಿ ಮಾಡಿಸ್ಬೇಕು ಅಂತೇಳಿ, ರೆಡಿ ಮಾಡಿಸ್ಕೊಂಬಂದು ಹಾಕಬೇಕು ತಾನೇ, ಬೇರೆ ಲೈಟುಗಳಿದ್ವಲ್ಲ ಅವನ್ನೇ ಹಾಕ್ತಿದ್ದೆ ಅಂತೇಳಿದ್ರೆ ಹೋಗ್ಬಿಟ್ಟು ಹಿಂಗೆ ಮಾಡ್ತಾರೆ. ಸಡನ್ನಾಗೆ ಹೋಗಿ ದುಡ್ಡುಗಳೆಲ್ಲ ಖರ್ಚು ಮಾಡ್ತಾಯಿರ್ತಾರೆ ಇವರಂತೂ. ಒಂದೊಂದು ಸಲ ನನಗೆ ಯಾಕೆ ಈ ಥರ ಮಾಡ್ತೀರಾ, ನನ್ಗೆ ಗೊತ್ತೇ ಇಲ್ಲ ಇಷ್ಟು ದುಡ್ಡು ಇನ್ವೆಸ್ಟ್ ಅಂದರೆ. ಇದೇ ಸ್ಟಾರ್ಟಿಂಗ್ ಅಂತೆ, ಒಂದು 4,000ದಿಂದ ಶುರು ಆಗ್ತಾವಂತೆ ಲೈಟ್ಸು ಅಂತ ಹೇಳ್ತಾಯಿದ್ರು. ಸರಿ ಅಂತ ಇನ್ನೇನು ಮಾಡೋಕ್ಕಾಗಲ್ಲ, ತಂದಿದ್ದೀರ ಹಾಕ್ಕೊಳ್ಳಿ ಅಂತೇಳಿ ನಾನು ಬಂದು ಇಲ್ಲಿ ಬಾತ್ರೂಮ್ಗಳೆಲ್ಲ ತೊಳ್ಕೊತಾ ಇದ್ದೆ. ಸರಿ, ಮೇಲ್ಗಡೆ ಎಲ್ಲ 2 ಬಾತ್ರೂಮ್ ಆಗಿತ್ತು, ಇನ್ನು ಕೆಳಗಡೆ ಬಾತ್ರೂಮ್ನ ತೊಳಿತಾ ಇದ್ದೀನಿ. ಈ ಸೆಕೆಯಲ್ಲಂತೂ ಬಾತ್ರೂಮ್ ತೊಳೆಯೋಕ್ಕೆ ಆಗಲ್ಲ, ಒಳ್ಳೆ ಬೆಂಕಿ ಹತ್ಕೊಂಡು ಉರಿತಾ ಇದೇನೋ ಅನ್ನೋಷ್ಟು ಸೆಕೆ ನೀರು ಇಳೀತಾ ಇರುತ್ತೆ. ನಂಗೆ ನಿಜವಾಗ್ಲೂ ಸ್ವೆಟ್ ಬರಲ್ಲ, ಈ ವರ್ಷ ಬಂದಷ್ಟು ಯಾವ ವರ್ಷವೂ ಬಂದಿಲ್ಲ ಅಂತ ಹೇಳ್ಬೋದು, ಅಷ್ಟು ಬೆವ್ತಿದ್ದೀನಿ. ಸೊ ಜಾಸ್ತಿ ನಂಗೆ ಬರೋದಿಲ್ಲ ಬೆವರು ಅಂತ ಹೇಳ್ಬೋದು. ಈ ವರ್ಷ ಅಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ ಸಿಕ್ಕಾಪಟ್ಟೆ ನೀರು ಸುರಿದೋಗಿದೆ.
ಈ ವರ್ಷ ನನಗೆ ಕೇಕ್ ಕಟಿಂಗ್ ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ಯಾಕೆ ಅಂದರೆ ನನಗೆ ಕೇಕ್ ಅಂದ್ರೇ ಇಷ್ಟ ಇಲ್ಲ, ಮತ್ತು ಮಕ್ಕಳಿಗೆ ತುಂಬ ಇಷ್ಟ. ಒಂದು ಹಾಫ್ ಕೆಜಿ ತಂದ್ರೂ ಅದೆಷ್ಟು ದಿನಕ್ಕೆ ಖಾಲಿ ಮಾಡ್ತಾರೆ, ಮತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗೋ ತಿನ್ನೋಷ್ಟೊತ್ತಿಗೆ ಅದು ಕೆಟ್ಟೇ ಹೋಗಿರುತ್ತೆ. ಅದಕ್ಕೋಸ್ಕರ ನಾನು ಕೇಕ್ ಕಟ್ ಮಾಡಲ್ಲ ಅಂತ ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ, ಅದಕ್ಕೆ ಕೇಕ್ ಕಟ್ ಮಾಡಲಿಲ್ಲ ಈ ಸಲ.
ಒಂದೊಂದು ಬಾತ್ರೂಮ್ ತೊಳೆಯೋಕ್ಕೂ half an hour half an hour ಅಂತಂದರೆ ಅಲ್ಲಿಗೆ ಒಂದು 2 ಅವರ್ಸು ಬಾತ್ರೂಮ್ ತೊಳೆಯೋದ್ರಲ್ಲೇ ಆಗೋಗ್ಬಿಡುತ್ತೆ. ಅದಕ್ಕೆ ಜಾಸ್ತಿ ಸೆಕೆ ಆಗಿಬಿಟ್ಟು ಎಷ್ಟೊತ್ತಿಗೆ ಸ್ನಾನ ಮಾಡ್ತೀನಿ ಅಪ್ಪ ಅನ್ನೋಷ್ಟು ತಲೆ ಎಲ್ಲ ಫುಲ್ಲು ಒದ್ದೆ ಆಗೋಗ್ಬಿಟ್ಟಿರುತ್ತೆ, ಅಷ್ಟು ಸೆಕೆ ಆಗ್ತಾಯಿತ್ತು. ಅದು ಬಾತ್ರೂಮಲ್ಲಿ ಬಾತ್ರೂಮ್ ತೊಳಿಬೇಕಂದ್ರೇ ಭಯ ಆಗುತ್ತೆ ಈ ಸೆಕೆಗೆ ಅಲ್ವಾ ಎಲ್ಲರಿಗೂ. ಸೊ ಉಸಿರು ಕಟ್ದಂಗೆ ಆಗುತ್ತೆ.
ಸೊ ತಣ್ಣೀರೇ ಸ್ನಾನ ಮಾಡ್ಕೊಂಬಿಡ್ಬೇಕಪ್ಪ ತಲೆಗೆ ಅನ್ನೋಷ್ಟು ಸೆಕೆ ಆಗ್ತೈತೆ. ಇವಾಗ ಬೆಂಗಳೂರಲ್ಲಿ ಮಳೆ ಬರ್ತಾಯಿದೆ, ಕೂಲ್ ಆಗ್ತಾಯಿದೆ. ಸೊ ಬೇರೆ ಕಡೆ ಆ್ಯಕ್ಚುಲಿ ನಮ್ಮ ಯಜಮಾನರು ಅವ್ರ ಫ್ರೆಂಡು ಮಡಿಕೇರಿಗೆ ಹೋಗಿದ್ರಂತೆ. ಅವ್ರದ್ದು ಲ್ಯಾಂಡೆಲ್ಲ ಇದೆ, ಒಂದು 8 ಎಕರೆ ಏನೋ ಇದೆ ಅಂತೆ. ಅಲ್ಲಿಂದ ವಾಪಸ್ ಬಂದಾರೆ, ಬೆಂಗಳೂರೇ ಬೆಟರ್ ಅಂತ ಅಂದ್ಬಿಟ್ಟು. ಸೊ ಇನ್ನು ನಾವು ಲೈಟ್ ತರಿಸಿದ್ವಲ್ಲ ಫ್ರೆಂಡ್ಸ್, ಈ ಥರ ಬರುತ್ತದು. ನಂಗೆ ಲೀಫ್ದೇ ಸಖತ್ ಇಷ್ಟ ಆಗಿತ್ತು, ಬಟ್ ಇದು ಚೆನ್ನಾಗಿದೆ. ಆದರೆ ಆ ಜಾಗಕ್ಕೆ ಆ ಲೀಫ್ ಲೈಟೇ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಫ್ಯೂಚರಲ್ಲಿ ಮನೆ ಕಟ್ಟೋರಿಗೆ ನನ್ನ ಕಡೆಯಿಂದ ಒಂದು ಸಜೆಷನ್ ಕೊಡ್ತಾಯಿದ್ದೀನಿ. ಅದೇನಂತಂದರೆ, ಹಿಂಗೆ ನೀರಲ್ಲಿ ನಾನು ಆಟ ಆಡ್ತಾಯಿದ್ದೆ ನೆನ್ನೆ ಮಳೆ ಬರುವಾಗ ಈವ್ನಿಂಗು. ಸೊ ಕಾಲೆಲ್ಲ ಇವಾಗ ಬೇಸಿಗೆ ಚಳಿಗೆ ಎಲ್ಲ ಒಡೆದಿರುತ್ತಲ್ವ, ಈ ನೀರಲ್ಲಿ ಹಾಗೆ ಆಟ ಆಡ್ತಾಯಿದ್ದೆ, ಎಷ್ಟು ಚೆನ್ನಾಗಾಯ್ತು ಗೊತ್ತಾ ಸ್ಕಿನ್ನೆಲ್ಲ. ಸೊ ಅದಕ್ಕೆ ನನ್ನ ಹಸ್ಬೆಂಡ್ಗೆ ಹೇಳ್ತಾಯಿದ್ದೆ, ಈ ಥರ ಎಲ್ಲ ಮಳೆ ನೀರಲ್ಲಿ ಇದು ಆಡಿದ್ರೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಯ್ತು ನೋಡು ಅಂತ ಹೇಳಿದಾಗ, ಹೌದು ಈ ನೀರಿಗಿಂತ ಯಾವ ನೀರು ಹೇಳ್ಬೇಡ, ಅಷ್ಟು ಪ್ಯೂರಿಫೈ, ಅಷ್ಟು ಸಾಫ್ಟ್ ಈ ನೀರು ಅಂತ ಹೇಳ್ತಾಯಿದ್ರು. ಇದಕ್ಕೊಂದು ಕೆಮಿಕಲ್ ಇರುತ್ತೆ ರೈನ್ ವಾಟರ್ಗೆ ಅಂತ ಹೇಳ್ತಾಯಿದ್ರು. ಸೊ ನಾವು ತಪ್ಪು ಮಾಡಿಬಿಟ್ವಿ, ರೈನ್ ವಾಟರ್ಗೆ ಒಂದು ಸಂಪ್ ಮಾಡಿಸ್ಕೊಬೇಕಾಗಿತ್ತು ಅಂತ. ಸೊ ನಾವು ಏನು ಮಾಡಿದ್ವಿ ಅಂದರೆ ಮೋರಿಗೆ ಬಿಟ್ಬಿಟ್ಟಿದ್ದೀವಿ, ವೇಸ್ಟಾಗಿ ಹೋಗ್ತೈತೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಏನು ಸಜೆಷನ್ ಕೊಡ್ತೀನಿ ಅಂತಂದರೆ, ಇದಕ್ಕೆ ಸಪ್ರೇಟು ರೈನ್ ವಾಟರ್ಗೆ ಒಂದು ಸಪ್ರೇಟು ಸಂಪನ್ನು ಕಟ್ಸ್ಕೊಳ್ಳಿ. ಆಮೇಲೆ ನೀವು ಬೋರ್ ಹಾಕ್ಸ್ತೀನಿ ಅಂತಂದರೆ ಬೋರ್ ವಾಟರು ಮತ್ತು ಕಾವೇರಿ ವಾಟರ್ನ ಒಂದರಲ್ಲಿ ಬಿಟ್ಕೊಳ್ಳಿ. ಮಳೆ ನೀರಂತೂ ಸಖತ್ತಾಗಿರುತ್ತೆ ನಮಗೆ ಬೋರ್ ವಾಟರ್ಗಿಂತ ಕಾವೇರಿ ವಾಟರ್ಗಿಂತ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದು ನನ್ನ ಕಡೆಯಿಂದ ಫ್ಯೂಚರಲ್ಲಿ ಮನೆ ಕಟ್ಟೋರಿಗೆ ಸಜೆಷನು. ಸೊ ಇನ್ನು ನೆಕ್ಸ್ಟ್ ಇಲ್ಲಿ ಮನೇಲಿ ಒಂದು ಸ್ವಲ್ಪ ಬಸ್ಸಾರು ಮಾಡಿ ನುಗ್ಗೆ ಸೊಪ್ಪಿತ್ತು, ಬಸ್ಸಾರು ಮಾಡಿ ಉಳಿದಿತ್ತು. ಅದಕ್ಕೆ ಮಳೆ ಬರ್ತಿತ್ತಲ್ವ, ಮಳೆ ಬಂದಾಗ ಪಕೋಡ ತಿನ್ನೋದೇ ಒಂದು ಮಜಾ ಅಲ್ವಾ, ಅದಕ್ಕೋಸ್ಕರ ಪಕೋಡ ಮಾಡಿಕೊಡ್ತಾಯಿದ್ದೆ. ಸೊ ಡಿಫ್ರೆನ್ಸ್ ಏನು ಅನಿಸಲ್ಲ ನುಗ್ಗೆ ಸೊಪ್ಪು ಹಾಕಿದ್ದೀವಿ ಅಂತ, ಬಟ್ ಆರೋಗ್ಯಕ್ಕೆ ಒಳ್ಳೇದಲ್ವ. ಆವಾಗಿನ ಕಾಲದಲ್ಲೆಲ್ಲ ಟ್ಯಾಬ್ಲೆಟೆಲ್ಲ ಏನೂ ನುಂಗ್ತಾ ಇರಲಿಲ್ಲ, ಐರನ್ ಆಗಿರ್ಬೋದು ಮತ್ತು ಕ್ಯಾಲ್ಶಿಯಮ್ ಆಗಿರ್ಬೋದು ಎಲ್ಲನೂ ನುಗ್ಗೆ ಸೊಪ್ಪಿಂದನೇ ಸಿಗ್ತಿತ್ತು. ಅದಕ್ಕೆ ಹೆಚ್ಚಾಗಿ ಪ್ರೆಗ್ನೆಂಟ್ ಲೇಡೀಸೆಲ್ಲ ಅವಾಗ ನುಗ್ಗೆ ಸೊಪ್ಪು ತಿಂದ್ಕೊಂಡೇ ಅವರು ಏನು ಟ್ಯಾಬ್ಲೆಟ್ಗಳೆಲ್ಲ ತಗೊಳ್ಳೋಕ್ಕೆ ಹೋಗ್ತಾ ಇರಲಿಲ್ಲ, ಅಷ್ಟು ಒಳ್ಳೆಯದು ನುಗ್ಗೆ ಸೊಪ್ಪು. ಸೊ ಹಾಗಾಗಿ ನಾನು ಈ ನೆಪದಲ್ಲಾದರೂ ಮಕ್ಕಳು ತಿಂತಿರ್ತಾರಲ್ವ, ಸೊ ನುಗ್ಗೆ ಸೊಪ್ಪನ್ನ ಈ ಥರ ಪಕೋಡಕ್ಕೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ನಾವು ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಟೈಲರಿಂಗ್ ಕ್ಲಾಸ್ ಹತ್ರ ನುಗ್ಗೆ ಮರ ಇತ್ತು. ಒಬ್ಬರು ಆಂಟಿ ಅಂತೂ ಡೈಲಿ ನುಗ್ಗೆ ಸೊಪ್ಪು ಕಿತ್ಕೊಡು ಪದ್ಮ, ನುಗ್ಗೆ ಸೊಪ್ಪು ಕಿತ್ಕೊಡು ಪದ್ಮ, ಸ್ವಲ್ಪ ಉದ್ದ ಇದೆಯಾ ನನಗಿಂತ ಅಂತ ಹೇಳೋರು. ಸೊ ಪಕೋಡ ಮಾಡುವಾಗ ನಮ್ಮ ಟೈಲರಿಂಗ್ ಕ್ಲಾಸು ಬ್ಯಾಚ್ಮೇಟ್ ಆಂಟಿನೇ ನೆನಪಾಗ್ತಾಯಿದ್ರು. ಸೊ ಅಷ್ಟು ನುಗ್ಗೆ ಸೊಪ್ಪು ಹಾಕಿ ಪಕೋಡ ಮಾಡ್ತಾಯಿದ್ರು ಅವರಂತೂ. ಸೊ ನಾನು ಒಂದು ಸ್ವಲ್ಪ ಉಳಿದಿತ್ತಲ್ವ, ಅದಕ್ಕೋಸ್ಕರ ಯಾಕೆ ವೇಸ್ಟ್ ಮಾಡೋದಂತೇಳಿ ಪಕೋಡ. ಮಳೆ ಬರ್ತಾ ಇರುವಾಗ ಒಂದು ಕಪ್ಪು ಟೀ ಜೊತೆ ಈ ಪಕೋಡ ತಿಂತಾಯಿದ್ರೆ ಎಷ್ಟು ಮಜಾ ಇರುತ್ತಲ್ವ. ಸೊ ನಿಮಗೂ ಕೂಡ ಇವಾಗ ಬಾಯಿ ನೀರು ಬರ್ತಾ ಇರ್ಬೋದೇನೋ. ನೀವು ಕೂಡ ಇವತ್ತು ಸಂಜೆನೇ ನೀವು ಈವ್ನಿಂಗ್ ಸ್ನ್ಯಾಕ್ಸ್ಗೆ ನುಗ್ಗೆ ಸೊಪ್ಪಿದ್ದರೆ ಹಾಕಿ ಮಾಡ್ಕೊಳ್ಳಿ, ಇಲ್ಲಾಂದರೆ ರೋಡ್ ಸೈಡ್ ಮಾರ್ತಾ ಇರ್ತಾರೆ, ತೊಗೊಂಬಂದು ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ ಮಳೆ ಜೊತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.